ಮಿತ್ರರೇ ನಮಸ್ಕಾರ. ನಾವಿವತ್ತು ಇನ್ನೊಬ್ಬ ಹನುಮಂತ ದೇವರನ್ನ ಪರಿಚಯ ಮಾಡಿಸ್ಕೊಡಕ್ಕೆ ನಿಮ್ಗೆ ಇಲ್ಲಿ ಬಂದಿದ್ದೀವಿ. ಈ ಸ್ಥಳ ಯಾವುದಪ್ಪ ಅಂತಂದ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಅರಳಮಲ್ಲಿಗೆ ಅನ್ನುವಂಥ ಗ್ರಾಮಕ್ಕೆ ಬಂದಿದ್ದೀವಿ.
ದೊಡ್ಡಬಳ್ಳಾಪುರ ತಾಲೂಕು.
ಇಲ್ಲಿ ಒಂದು ಹನುಮಂತ ದೇವರ ಒಂದು ಮಹಿಮೆ ಆಮೇಲೆ ಇತಿಹಾಸವನ್ನ ತಿಳ್ಕೊಬೇಕು ಅಂತ ಬಂದಾಗ ಈ ಊರಿನ ಗ್ರಾಮಸ್ಥರು ನಮಗೆ ತುಂಬಾ ಸಪೋರ್ಟಿಯಾಗಿ ಆಮೇಲೆ ಬನ್ನಿ ಸರ್ ಮಾಡೋಣ ಅಂತ ಹೇಳಿ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ.
ಮಹಿಮೆ.
ಈ ದೇವಸ್ಥಾನದ ಮಹಿಮೆ ಏನು ಅಂತೇಳಿ ಈ ಊರಿನ ಗ್ರಾಮಸ್ಥರು, ಹಿರಿಕರು ಅವ್ರ ಕಡೆಯಿಂದನೇ ನಾವ್ ಇವಾಗ ಈ ದೇವಸ್ಥಾನದ ಒಂದು ಇತಿಹಾಸವನ್ನ ತಿಳಿದುಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ. ನಮ್ಮ ಹೆಸರು ಸಂಪತ್ ಮೂರ್ತಿ ಅಂತ.
ಹಾ ಸರ್.
ಇವರ ಹೆಸರು ನಾರಾಯಣಪ್ಪನವರು ಅಂತ. ದೈವಭಕ್ತರು ಅವರು. ಪ್ರವಚನದಲ್ಲಿ ಆಮೇಲೆ ನಮ್ಮ ದೇವರ ಕಾರ್ಯಗಳಲ್ಲಿ ಬಂದು ಪ್ರತಿಯೊಂದು ಪಾತ್ರದಲ್ಲಿ ಮಾಡ್ತಾರೆ.
ಹಾ
ಯಾವುದೇ ಒಂದು ದೇವಸ್ಥಾನದ ಕಾರ್ಯ ಆಗಲಿ ಹೋಗೋದು, ಮೈಕಲ್ಲಿ ಮಾತಾಡೋದು, ದೇವ್ರ ಬಗ್ಗೆ ಮಾತಾಡೋದು, ಅದ್ರ ಬಗ್ಗೆ ಎರಡೊಂದಿಲ್ಲ.
ಹಾ
ಅವರು ಹಿರಿಯರು, ಆದ್ರೂ ಅವ್ರ ಜೊತೆಗೆ ಸಾಥ್ ಕೊಟ್ರೆ ಸಾಕು ನಾವು ಅಷ್ಟೇ.
ಹಾ ಹಾ
ಅಲ್ಲ, ಇವರು ಆಗಿದ್ದಾರೆ. ಯಾಕಂದ್ರೆ ನಮ್ಮ ಸ್ನೇಹಿತರು ಇವರು ಸಹ ನಮ್ಮ ಬಾಂಧವ್ಯ.
ಅದಕ್ಕೋಸ್ಕರ ಅದಕ್ಕೆ ಈ ಊರಿಗೆ ಮೊದಲು ಅರಳು ಮಲ್ಲಿಗೆ ಅಂತ ಹೆಸರು ಇರಲಿಲ್ಲ.
ಓಕೆ. ಹಾ ಹಾ
ಆಗ ಜನಗಳಿಗೆ ಇಷ್ಟೊಂದು ಲವಲವಿಕೆ ಇರಲಿಲ್ಲ.
ಹಾ ಹಾ
ಕೆರೆ ತುಂಬಿ ನೀರು ಹರ್ಕೊಂಡು ಹೋಗ್ತಾ ಇತ್ತು.
ಆನಂದ ನೀರು ಕೆರೆ ತುಂಬಿ
ಗದ್ದೆಗಳು, ಕಬ್ಬಿನ ತೋಟಗಳು ಜಾಸ್ತಿ ಇರ್ತಾ ಇದ್ವು. ಆವಾಗ ಯಾರೋ ಒಬ್ಬ ಸ್ವಾಮಿಗಳು ಒಂದಷ್ಟು ಜನ ಸಾಧು ಸಂತ ಪುರುಷರು ಈ ಊರಿಗೆ ಬಂದಿದ್ದಾರೆ.
ಹಾ
ಬಂದು ಅಲ್ಲಿ ಸ್ನಾನ ಮಾಡ್ಕೊಂಡು ಮಲಗೋದಕ್ಕೆ ಎಲ್ಲೂ ಜಾಗ ಸಿಕ್ಕಿಲ್ಲ ಅಂತ ಬಂದು ಈ ಸನ್ನಿಧಿಯಲ್ಲಿ ರಾತ್ರಿ ನಿದ್ದೆ ಮಾಡಕ್ ಬಂದಿದ್ದಾರೆ.
ಹಾ ಹಾ ಹಾ
ಅವ್ರು ಬಂದಾಗ ಏನ್ ಮಾಡಿದ್ದಾರೆ, ಅವ್ರ ಹತ್ರ ಒಂದು ಬೆಳ್ಳಿದು ಮೊಗ್ಗಿತ್ತಂತೆ.
ಹಾ
ಆ ಮೊಗ್ಗನ ಏನ್ ಮಾಡಿದ್ದಾರೆ, ಸ್ವಾಮಿ ಪಾದದ ಹತ್ರ ಇಕ್ಬಿಟ್ಟು ನಿದ್ದೆ ಮಾಡಿದ್ದಾರೆ.
ಹಾ ಹಾ
ಬೆಳಗ್ಗೆ ಅಷ್ಟೊತ್ತಿಗೆನೆ ಅದು ಬೆಳ್ಳಿ ಮೊಗ್ಗು ಅರಳೋ ಲೆಕ್ಕದಲ್ಲಿ ಬಂದಿತ್ತು.
ಹಾ
ಅರಳು ಬಿಟ್ಟಿದೆ.
ಮೂತಿ ಅಗಲಾಗಿ ಇಲ್ಲಿ ಏನಿದು ಬೆಳ್ಳಿ
ಮೊಗ್ಗು ಅರಳಿದೆ.
ಬೆಳ್ಳಿ ಅರಳೋ ಅಂತ ಈ ಊರಿಗೆ ಹೆಸರು ಅಂದ್ರೆ ಏನು ಪಾಳ್ಯ ಅಂತ ಕರಿತಾ ಇದ್ದಂತೆ ಮೊದ್ಲು.
ಪಾಳ್ಯಗಾರ ಅವರು ಬಂದಿದ್ದರು.
ಪಾಳ್ಯ ಪಾಳ್ಯ ಅಂತ ಹೆಸರಿಕ್ಕಿದ್ರಂತೆ. ಅವಾಗ ಎಲ್ಲ ಎತ್ತಿನ ಗಾಡಿ, ಬಸ್ಸಿನ ಸೌಕರ್ಯ ಇಲ್ಲ ಈ ಗ್ರಾಮಕ್ಕಿಲ್ಲ.
ಇಲ್ಲ.
ಆವಾಗ ಅವರು ಅದ್ರಲ್ಲೊಬ್ಬರು ಪುಣ್ಯಾತ್ಮರು ಊರಿಗೆ ಹೂವು ಅರಳೈತಲ್ಲ ಅಂದ್ಬಿಟ್ಟು ಅರಳು ಮಲ್ಲಿಗೆ ಅಂತ ಆವಾಗ ಅವರು ಈ ಊರಿಗೆ ಹೆಸರಿಕ್ಕಿರೋದು.
ಹಾ ಹಾ ಹಾ
ಸಾಧು ಸತ್ಪುರುಷರು, ಹಿಂಗೆ ನಾವು ಅಂತಿಂತವ್ರಲ್ಲ ಅವರು, ಆ ದೇವ್ರ ಸಮಾನ ಅವರು.
ಹಾ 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 ಹಾ
ಅಂಥವ್ರು ಇಲ್ಲಿ ನಿದ್ದೆ ಮಾಡಿ ಈ ಊರಿಗೆ ಹೆಸರಿಕ್ಕಿದ್ದಾರೆ.
ಹಾ
ಇಕ್ಕಿದಾಗ ಆಮೇಲೆ ತಿರ್ಗಾ ಆವಾಗ ಹಳೆ ದೇವಸ್ಥಾನ ಇತ್ತಂತೆ. ಆಮೇಲೆ ಅವ್ರು ಹೋಗಿ ವ್ಯಾಸರಾಯರಿಗೆ ಹೇಳಿದ್ರಂತೆ.
ವ್ಯಾಸರಾಯರ ಪ್ರತಿಷ್ಠಾಪನೆ.
ವ್ಯಾಸರಾಯರಿಗೆ ಹೇಳಿದ್ರಂತೆ, ಸ್ವಾಮಿ ನಮ್ಮ ದೇವಸ್ಥಾನಕ್ಕೆ ಒಂದು ಶಿಲೆ ಬೇಕು, ಆ ಪರಮಾತ್ಮ Anjaneya ಸ್ವಾಮಿ ಬೇಕು ಅಂತ. ಅವರು ನಮ್ಗೆ ತುಂಬಾ ಸಂತೋಷ, ನಿಮ್ಗೆ ಬೇಕು ಅಂತ ಹೇಳಿದಿರಾ, ನಿಮ್ಗೆ ದಕ್ಷಿಣಮುಖಿ Anjaneya ನ ಮಾಡ್ಕೊಡ್ತೀವಿ ಅಂದ್ರೆ.
ಯಾರು ವ್ಯಾಸರಾಯರು ಅಂದ್ರೆ ಯಾರು ಊರವ್ರು ಹೇಳಿದ್ರ ಅಥವಾ ಸಾಧುಗಳು?
ವ್ಯಾಸರಾಯ ಅಲ್ಲ, ಸಾಧುಗಳೇ. ಆಮೇಲೆ ಹೇಳಿದಾಗ ಅವ್ರ ಊರವ್ರ ಗಮನಕ್ಕೆ ತಂದಿದ್ದಾರೆ. ಆವಾಗ ಈ ಸ್ಥಾನ ಬೇರೆಯವ್ರದ್ದು, ಈ ಜಾಗ ಬೇರೆಯವ್ರದ್ದು, ಖಾಸಗಿಯವ್ರದ್ದು. ಅವರು ಅವಾಗ ಇದಕ್ಕೆ Anjaneya ಸ್ವಾಮಿ ನೆಲೆ ಇಲ್ಲಿ ನೆಲೆ ಮಾಡ್ಬೇಕು ಅಂತ ಅಂದಾಗ ಅವರು ಒಪ್ಪಿ ದೇವಸ್ಥಾನಕ್ಕೆ ನಾವು ಕೊಡ್ತೀವಿ ಜಾಗನ ಅಂತ ದಾನಿಗಳು ಕೊಟ್ಟಿರುವಂತ ಜಾಗ ಇದು ದೇವಸ್ಥಾನ, ಸರ್ಕಾರದ್ದಲ್ಲ ಇದು.
ಇವಾಗ ಸರ್ಕಾರ ಮುಜರಾಯಿಗೆ ತಗೊಂಡಿದೆ, ಮುಜರಾಯಿಗೆ ಲೆಕ್ಕ ಮುಜರಾಯಿ ತಗೊಂಡಿದೆ.
ಹಾ ಹಾ
ಫಸ್ಟ್ ದಾನಿಗಳಿಂದ ಬಂದಿರ್ತಕ್ಕಂಥ ಸ್ಥಳ ಇದು, ಈ ಪರಮಾತ್ಮ ಇರೋದು. ಈ ಪರಮಾತ್ಮ ಹೆಂಗಪ್ಪ ಅಂದ್ರೆ ದಕ್ಷಿಣಮುಖಿ Anjaneya. ನಮ್ಮೂರ್ನಲ್ಲಿ ಎಷ್ಟೋ ಜನಗಳಿಗೆ ಈ ಅಪ್ಪನ ನಂಬ್ದವ್ರನ್ನ ಯಾರನ್ನೂ ಕೈ ಬಿಟ್ಟಿಲ್ಲ ಇದು.
ಹಾ ಹಾ ಹಾ
ಭಾರಿ ಚೆನ್ನಾಗಿ. ನಾನಂತೂ ನಾನು ಇತಿಹಾಸದಲ್ಲಿ ನನಗೀಗ 67ನೇ ವರ್ಷ ನಡೀತಾ ಇದೆ.
ನಡೀತಾ.
ಚಿಕ್ಕಂದಿನಿಂದನೂ ನಾವಿಲ್ಲೊಂದು ಅಂಗಡಿ ಇಟ್ಕೊಂಡಿದ್ವಿ ಪಾಪ. ಆವತ್ತಿಂದನೂ ನಾವು ಪ್ರತಿಯೊಬ್ರು ಬಂದು ಕೈ ಮುಗಿದೆಲ್ಲ ಮಾಡ್ತಾರೆ. ಈ ಅಪ್ಪನ ವಿಶೇಷ ಏನಪ್ಪಾ ಅಂದ್ರೆ ಯಾರಿಗೂ ಅನ್ಯಾಯ ಮಾಡಿಲ್ಲ ಇದುವರೆಗೂ. ಕನಸಲ್ಲಾದ್ರೂ ಹೋಗಿ ಅವ್ರ ಆಸೆ ಈಡೇರ್ಸವ್ರೆ.
ಆಸೆ.
ಅದಕ್ಕೆ ಕಾರಣ ಅಂದ್ರೆ ನಾವೆಲ್ಲರೂ ನಮ್ಮ ಊರಲ್ಲಿ ಪ್ರತಿಯೊಬ್ಬರಿಗೂ Anjaneya ಸ್ವಾಮಿ ಅಂತ ಅಂದ್ಬಿಟ್ಟು ಮುಜರಾಯಿಗೆ ಸೇರಿದ್ರು ನಾವು ಶ್ರದ್ಧೆಯಿಂದ ಜವಾಬ್ದಾರಿ ಮಾಡ್ತೀವಿ.
ಹಾ ಹಾ
ಇವರು ಅಷ್ಟೇ ಹಣ ಎತ್ತೋದು, ಪಾನಕಾಶಿ ಬೆಳೆ ಮಾಡಿಸೋದು ಎಲ್ಲ ಮಾಡ್ತಾರೆ. ಆದ್ರೆ ಸರ್ಕಾರಿ ಜಮೀನ್ ಇದೆ ಸ್ವಾಮಿಗೆ, ಪುರೋಹಿತರು ಕೊಟ್ಬಿಟ್ಟಿದೀವಿ.
ಹಾ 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 ಹಾ
ಅದ್ರಲ್ಲಿ ಬರ್ತಕ್ಕಂಥ ಫಸ್ಟೆಲ್ಲ ಪುರೋಹಿತರು ಅವರು ಊಟ ಮಾಡ್ಕೋಬಹುದು ಅಂತ ಮಾಡ್ತಾರೆ.
ಪುರೋಹಿತರು
ಪ್ರತಿ ಶನಿವಾರ ಸೋಮವಾರ ಬರ್ತಾರೆ. ಆಮೇಲೆ ಯಾರು ಬೆಂಗಳೂರಿನಲ್ಲಿ ಈ ದೇವಸ್ಥಾನಕ್ಕೆ ಹುಡ್ಕೊಂಡ್ ಬರ್ತಾರೆ ಇಲ್ಲಿ ಪೂಜೆ ಮಾಡಕ್ಕೆ.
ಪೂಜೆ ಮಾಡಕ್ಕೆ.
ಅರಳುಮಲ್ಲಿಗೆ Anjaneya ಅಂತ ಯಪ್ಪ.
ಹಾ ಹಾ ಹಾ
ಅದು ದೊಡ್ಡಬಳ್ಳಾಪುರದಲ್ಲಿ ಇರೋದು ಅರಳುಮಲ್ಲಿಗೆ ಬಾಗಿಲು Anjaneya.
ಬಾಗಿಲು Anjaneya.
ಅರಳುಮಲ್ಲಿಗೆ ಬಾಗಿಲು Anjaneya ನಗರಕ್ಕೆ ಸೇರುತ್ತೆ.
ಹಾ
ಅಂದ್ರೆ ಅರಳುಮಲ್ಲಿಗೆ ಬಾಗಿಲಲ್ಲಿ ಕೂತಿದ್ದಾನೆ, ಸೇಮ್ ಈಯಪ್ಪನೇ ಅಲ್ಲೂ ಕೂತಿದ್ದಾನೆ,
ಹಾ ಹಾ
ಅಲ್ಲಿ ಇರೋದು
ಈಯಪ್ಪನೇ.
ಹಾ
ಅದು ಅರಳುಮಲ್ಲಿಗೆ ಬಾಗಿಲು Anjaneya, ಅರಳುಮಲ್ಲಿಗೆ ಗ್ರಾಮದ Anjaneya.
ಹಾ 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 ಅದರಲ್ಲೇ ಬೇರೆ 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 ಇದಾವೆ.
ಈ ಅಪ್ಪನ ಅಷ್ಟು ಒಂದು ಈ ಅಪ್ಪನ ಹತ್ರ ಐತೆ. ವ್ಯಾಸ ಮುನಿಗಳಿಗೆ 350ನೇ Anjaneya ಸ್ವಾಮಿ ಅಪ್ಪ.
ಹಾ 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 ಹಾ
ಬಾಲದಲ್ಲಿ ಗಂಟೆ ಐತೆ ಅಪ್ಪನಿಗೆ ನೋಡಿ, ಆ ಬಾಲದಲ್ಲಿ ಗಂಟೆ ಐತೆ ನೋಡಿ.
ಬಾಲ್ದಲ್ಲಿ
ಹಾ ಹಾ ಹಾ
ಬಾಲದಲ್ಲಿ ಗಂಟೆ ಇದ್ರೆ Vyasaraj ರು ಮಾಡಿರ್ತಕ್ಕಂಥ ಶಿಲೆ ಅಂತ.
ಶಿಲೆ. ಹಾ ಹಾ ಸರಿ, ದೇವಸ್ಥಾನದ ಜೀರ್ಣೋದ್ಧಾರದ ಕೆಲಸ ಹೆಂಗಾಯ್ತು ಸರ್ ಈ ದೇವ್ರದ್ದು, ಈ ದೇವಸ್ಥಾನದ ಸರ್?
ಇದು ಶ್ರೀರಾಮರ ದೇವಸ್ಥಾನ ಲೆಕ್ಕ, Anjaneya ಸ್ವಾಮಿ ದೇವಸ್ಥಾನ ನಮ್ಗೆ. ಇಲ್ಲಿ ನೆಲೆಸಿರೋರು ಶ್ರೀರಾಮರೇ, ರಾಮ, Seete, Anjaneya, ಲಕ್ಷ್ಮಣ
ಹಾ ಹಾ
ಲಕ್ಷ್ಮಣ
ಇವರೇ. ಅದಕ್ಕೆ ಈ ಅಪ್ಪನೇ ಹೋಗಿ ಆ ಅಪ್ಪನೋಗಿ ಸೇರ್ಕೊಂಡಿದ್ದೇನೋ ಗೊತ್ತಿಲ್ಲ ನಮ್ಗೆ.
ಹಾ ಹಾ
ಯಾರೋ ನೋಡಿದ್ರು, ಏ ರಾಮಯ್ಯ ಅಡಕೆ ಕಾಯ್ಕದ್ದ, ರಾಮಯ್ಯ ಅಡಕೆ ಕಾಯ್ಕದ್ದ ಅಂತ ಜನ ಕೂಗ್ಲಾಡ್ತಾ ಇದ್ರು. ಆವಾಗ ಏನಿದು ಏನಿದು ಅಂದ್ರೆ ಆತ್ಮ, ಅಪ್ಪ ನಾನು ಕದ್ದಿಲ್ಲ, ತೋಟಕ್ಕೆ ಹೋದೆ, ಬಿದ್ದಿತ್ತು ಎತ್ಕೊಂಬಂದೆ ಅಂದ್ರು.
ಹಾ
ಇಲ್ಲ ಕುಯ್ಕೊಂಬಂದವನೇ ಅಂತ ಜನ ಕಳ್ತಾನ ಅಂದ್ರು.
ಅಂದ್ರೆ ಊರಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ.
ಆಗ ಊರಲ್ಲಿ ಪಾಪ ವ್ಯಕ್ತಿನೇ ಪಾಪ, ಅವ ಅಮಾಯಕ, ಕಳ್ಳ ಅಲ್ಲ ಅಪ್ಪ.
ಹಾ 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 ಹಾ
ಏನು ಮಾರಾಟಕ್ಕೆಲ್ಲ ಏನೋ ಎಲೆ ತಿನ್ನಕ್ಕೆ
ಎಲೆ ಅಡಿಕೆ ಹಾಕೊಳಕ್ಕೆ ಆತ್ಮ ಪಾಪ. ಆಮೇಲೆ ಜನಗಳು ಹೆಂಗೆ ಅಪ್ಪನ ದಂಡ ಹಾಕೋದು ಅಂತ 101 ರೂಪಾಯಿ ಕಟ್ಟಪ್ಪ ಅಂದ್ರು. ಆ ಅಪ್ಪನ 101 ರೂಪಾಯಿ ಕಟ್ಟಕ್ಕೂ ಶಕ್ತಿ ಇಲ್ಲ ಅಪ್ಪನ ಹತ್ರ.
ಹಾ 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 ಹಾ
ಆವಾಗ ಕೂಲಿ ಮಾಡಿ ಜೀವನ ಮಾಡೋದು.
ಕೂಲಿ ಮಾಡಿ ಜೀವನ ಮಾಡೋರು.
ಆವಾಗ ಸರಿ ನಮಗೆಲ್ಲ ಅಯ್ಯೋ ಅನಿಸ್ತು, ಅಪ್ಪನ 101 ರೂಪಾಯಿ ಹಾಕೋದು ಹೆಂಗಪ್ಪ ಅಂತ. ಒಳ್ಳೆ ಜೀವಿ, ಕಷ್ಟ ಜೀವಿ, ಬಡಪಾಯಿ ಪಾಪ. ಅದಕ್ಕೆ ನನಗೆ ಈತನೇ ಹೋಗಿದ್ನೋ ಏನೋ ನಮ್ಗೆ ಗೊತ್ತಿಲ್ಲ, ನಮ್ಮ Anjaneya ಶ್ರೀರಾಮನ ರೂಪದಲ್ಲಿ ಹೊರಟೋಗಿದ್ನೋ ಏನೋ. ಆವಾಗ ಈ ಅಪ್ಪನ ಮಹಿಮೆ, ಬ್ಯಾಂಕಲ್ಲಿ ಸ್ವಲ್ಪ ಹಣ ಪಣ ಇಟ್ಕೊಂಡಿದ್ದೀವಿ ಖರ್ಚುಗಳೆಲ್ಲ ಸ್ವಾಮಿಗೆ. ಏನಂದ್ರೆ ಮುಜರಾಯಿಗೆ ಸೇರ್ಕೊಂಡೈತೆ. ಆದ್ರೆ ಊರಿನ ಜನ ಶ್ರೇಷ್ಠವಾಗಿ ಪ್ರತಿ ಹಬ್ಬಗಳಿಗೂ ಈ ಅಪ್ಪನಿಗೂ ಸಮಾಜ ಸೇವೆ ಎಲ್ಲ ಹಬ್ಬಗಳಲ್ಲೂ ಮಾಡ್ತೀವಿ. ಶ್ರೀರಾಮ ಹಬ್ಬಕ್ಕೆ ಪ್ರತಿಯೊಬ್ಬರು ಹಣ ಪಾನಕ ಮಾಡಿ ನೇವ್ರನ್ನು ಮೆರವಣಿಗೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ಮಜ್ಜಿಗೆ ಪಾನಕ ಮೆರವಣಿಗೆ ಮಾಡ್ತೀವಿ.
ಏನಪ್ಪ ಅಂದ್ರೆ ಈ ಅಪ್ಪ ಅಂತ ಘಾತುಕ ಸ್ವಾಮಿ ಅಲ್ಲ, ಸಮಾಧಾನ ಉತ್ತರ ಕೊಡ್ತಾನೆ.
ಹಾಂ
ಈ ಅಪ್ಪ ನಮ್ಗೆ ಮನುಷ್ಯನ ರೂಪದಲ್ಲೇ ಬಂದು ಸಹಾಯ ಮಾಡ್ತಾನೆ. ಬೇಕಾದ್ರೆ ಅಯ್ಯೋ ಎಷ್ಟೋ ನಾವು ಪರೀಕ್ಷೆ ಮಾಡಿದ್ದೀವಿ, ಏನೇ ನೀವು ಅರ್ಕೆ ಮಾಡ್ಕೊಳ್ರಿ, ಅಯ್ಯಪ್ಪನ ನೋವು ತಿಂದ್ರೆ ಸಾಕು, ನಮ್ಮ ಕಷ್ಟಗಳೆಲ್ಲ ಈಡೇರಿಸ್ತಾನೆ.
ಹಾಂ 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 ಹಾಂ
ಸುಮ್ಮನೆ ಹೇಳ್ಕೊಳೋದಲ್ಲ ಅಂತ ದೇವರು. ಈ ಮಹಿಮೆ ಏನಪ್ಪ ಅಂದ್ರೆ ದಕ್ಷಿಣ ಮುಖಿದೆ ನಮ್ಮ ಲೆಕ್ಕ ಜಾಸ್ತಿ.
ಹಾಂ ಹಾಂ.
ಈ ದೇವ್ರನ್ನೇ ಅಂತ ಪರಮ Anjaneya ಸ್ವಾಮಿ ಹತ್ರ ಮಹಿಮೆ ಇರೋದು ಜಾಸ್ತಿ. ನಮ್ಮ ಈ ಮಹಿಮೆ ನಮ್ಮ
ಅಲ್ಲಲ್ಲ, ಈಗ ರಾಮಯ್ಯನವರು ದೇವಸ್ಥಾನ ಕಟ್ಕೊಟ್ರ ಹೆಂಗ ಅದು ಅದನ್ನ?
ದೇವಸ್ಥಾನ ಅಯ್ಯಪ್ಪ 101 ಕೊಟ್ಟಿದ್ದಷ್ಟೇ, ಆಯಪ್ಪನೇ ಕಟ್ಟಿಸ್ತಾ ಅಂತ ಲೆಕ್ಕ ನಮ್ಗೆ ಇವಾಗ.
ಹಾಂ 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 ಬರೀ 101 ರೂಪಾಯಿ ಕೊಟ್ಟು.
ಆಯಪ್ಪನೇ ಎಲ್ಲ ಸೇರಿಸಿ ಎಲ್ಲರೂ ನಾವು 5 ಮೂಟೆ, ನಾವು 10 ಮೂಟೆ, ನಾವು 5 ಮೂಟೆ, ನಾವು 10 ಮೂಟೆ ಅಂತೇಳಿ ಮತ್ತೆ ಜೀರ್ಣೋದ್ಧಾರ ಮಾಡಿಸಿದ್ವಿ.
ಹಾಂ ಹಾಂ
ಮತ್ತೆ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿಸಿ ಈ ಲೆಕ್ಕ
ಹಾಂ ಹಾಂ ಹಾಂ
94ರಲ್ಲಿ,
94.
94ರಲ್ಲಿ
ನಾಲ್ಕು
ಹಾಂ ಹಾಂ
1994ರಲ್ಲಿ ಇದಾಗಿದೆ ಜೀರ್ಣೋದ್ಧಾರ.
ಚೆನ್ನಾಗಿ ನಡೀತಾ ಐತೆ. ಇತಿಹಾಸದಲ್ಲಿ ಏನಪ್ಪ ಅಂದ್ರೆ ನಮ್ಮೂರಿಗೆ ನೆಲೆ ದೇವರು ಅಂದ್ರೆ ನಮ್ಮ Anjaneya ಸ್ವಾಮಿನೇ.
ಹಾಂ ಹಾಂ
ಅರಳು ಮಲ್ಲಿಗೆ ಹೇಗೆ ನಮ್ಗೆ ಹೆಸರು ಕೊಟ್ಟಂತ ಕೀರ್ತಿ ಇವ್ರದೇ, ಈ ಸ್ವಾಮಿದೇನೆ.
ಹಾಂ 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 ಹಾಂ.
ಮತ್ತೆ ಈ ಅಪ್ಪನಿಂದ ಇನ್ನೂ ಕೆಲವು ದೇವಸ್ಥಾನ ಎಲ್ಲ ಇಂಪ್ರೂವ್ಮೆಂಟ್ ಆದವು ನಮ್ಮೂರಲ್ಲಿ.
ಈಗ ಸರ್ ಜಾತ್ರೆ ಅದೆಲ್ಲ ಯಾವಾಗ ಯಾವಾಗ ನಡೀತದೆ ಸರ್ ಇಲ್ಲಿ ಜಾತ್ರೆ?
ನಾವು ಜಾತ್ರೆ ಈ ಅಪ್ಪಂದೇನು ಜಾತ್ರೆ ಅಷ್ಟೊಂದು ವಿಶೇಷವಾಗಿ ಇಟ್ಕೊಳಲ್ಲ,
ಹಾಂ
ಶ್ರೀರಾಮನವಮಿ ಅಷ್ಟೇ.
ಶ್ರೀರಾಮ ಹಬ್ಬದಲ್ಲಿ ಮಾತ್ರ. ಮತ್ತೆ ಪ್ರತಿ ಹಬ್ಬದ ದಿನನೂ ಪೂಜೆಗಳು ಮಾಡಿ ಕಾರ್ತಿಕ್ ಮಾಸದಲ್ಲಿ ಎಲ್ಲ ಪೂಜೆಗಳು ಮಾಡಿಸ್ತೀವಿ.
ಜಯಪ್ಪ ಅಂತ.
ಹ್ಞೂ ಹ್ಞೂ
ಕಾರ್ತಿಕ್ ಮಾಸದಲ್ಲಿ ಪ್ರತಿಯೊಬ್ಬರು ಪೂಜೆಗಳು ಮಾಡಿ ಪ್ರಸಾದಗಳೆಲ್ಲ ಕೊಡ್ತಾರೆ. ಪುರೋಹಿತರನ್ನ ನೇಮಿಸಿದ್ದೀವಿ, ಅವ್ರಿಗೂ ಸಂಬಳನೂ ಕೊಡ್ತೀವಿ, ಅವ್ರಿಗೆ ಜಮೀನು ಬಿಟ್ಟಿದ್ದೀವಿ.
ಹಾಂ ಹಾಂ
ಅದಕ್ಕೋಸ್ಕರ ಅವ್ರಿಗೇನು ಹೊಟ್ಟೆ ಪಾಡಿಗೆ ನಾವು ಕಮ್ಮಿ ಮಾಡಿಲ್ಲ.
ಹಾಂ ಹಾಂ
ಬಂದು ಪೂಜೆ ಮಾಡ್ತಾರೆ. ಆಮೇಲೆ ಅವರ ಹತ್ರ ಪುರೋಹಿತರು ಬಂದಾಗ ಏನು ಹೆಣ್ಣು ಗಂಡು ಎಲ್ಲ ಕೇಳಕ್ಕೆ ಅವರು ಬರ್ತಾರೆ, ದೊಡ್ಡಬಳ್ಳಾಪುರದಲ್ಲಿ ಇರ್ತಾರೆ. ಫೋನ್ ಮಾಡಿದ್ರೆ 10 ನಿಮಿಷಕ್ಕೆ ಇಲ್ಲಿ ಇರ್ತಾರೆ, ಬಂದು ಕಾರ್ಯಗಳಿಗೆಲ್ಲ ಅವರು ಮಾಡಿಕೊಡ್ತಾರೆ.
ಹಾಂ ಹಾಂ
ಆ ಥರ ಈ ದೇವಸ್ಥಾನ ಏನಪ್ಪ ಅಂದರೆ ಭಾರಿ ಇದು ಏನು ಸಂತೋಷವಾಗಿ ಕೆಲಸಗಳು ಮಾಡ್ಕೊಡ್ತಾನೆ ಅಪ್ಪ.
ಹಾಂ ಹಾಂ ಹಾಂ
ಅದ್ಭುತ ಅಲ್ಲ, ಸುಮ್ಮನೆ ತೇರು ಹೇಳ್ಕೊಂಡು ಹೋಗ್ಬಿಡೋದು, ಇತ್ವಾಲೋದು ಹತ್ವಾಲೋದು ಮಹಿಮೆ ಇಲ್ಲ, ಒಳದಲ್ಲೇ ಒಳಗೆ ಮನಸ್ಸಲ್ಲೇ ಮಾಡ್ಕೊಡ್ತಾನೆ.
ಹಾಂ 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 ಹಾಂ.
ಅಯ್ಯಪ್ಪನ ನಂಬ್ದವ್ರು ಯಾರು ನಮ್ಮೂರ ಕೈ ಬಿಟ್ಟಿಲ್ಲ, ಇವತ್ತು ಮುಂದೆನೂ ಕೈ ಬಿಡೋದು ಬೇಡ ಅಂತ ನಮ್ಮ ಆಸೆ.
ಕೈ ಬಿಟ್ಟು. ಹಾಂ ಹಾಂ. ಇಲ್ಲ ಬಿಡಿ.
ನಮ್ಮ ಮುಂದಿನ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳುಗಳೆಲ್ಲ ಆನಂದ ಪಟ್ಟು ಅಯ್ಯಪ್ಪ ಕಾಪಾಡಲಿ ಅಂತ ನಾವು ಆ ಭಗವಂತ ಹತ್ರ ಕೇಳ್ಕೊತಾ ಇದ್ದೀವಿ.
ಹಾಂ. ಅಂದ್ರೆ ಈ ಪೀಠ ಎಲ್ಲ Vyasaraj ರ ಕೈಯಿಂದನೇ ಆಗಿರೋದು ಇದೆಲ್ಲ ಹಿಂದ್ಗಡೆ.
ಹ್ಞೂ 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 ಹ್ಞೂ
ಅದು ಬಾಲದಲ್ಲಿ ಗಂಟೆ ಇದೆ,
ಹ್ಞೂ.
ಹ್ಞೂ
ಹಾಂ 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 ಹಾಂ.
ಗಂಟೆ ಇದೆ ನೋಡಿ, ಅದು ಮೇಯ್ನು. ಇದು ಒಂದು ಇದು ಸಿಂಬಲ್ Vyasaraj ಪ್ರತಿಷ್ಠಾಪನೆ.
ಮಹಿಮೆ ಸಿಂಬಲ್, Vyasaraj ಸಿಂಬಲ್.
ಇದು ಒಂದು ದೊಡ್ಡಪುರದಲ್ಲೂ ಒಂದಿದೆ,
ಹ್ಞೂ ಹ್ಞೂ
ಹ್ಞೂ.
ದೇವ್ರ ಬೀದಿ ಅಂತ ಅಲ್ಲೊಂದಿದೆ, ಇದು ಒಂದಿದೆ.
ಅರಳುಮಲ್ಲಿಗೆ ಬಾಗಿಲು, ಅರಳುಮಲ್ಲಿಗೆ ಬಾಗಿಲು ಗೇಟು, ತೇರಿನ ಬೀದಿ ಅಂತ ಅಲ್ಲೈತೆ ದೊಡ್ಡ
ಹಾಂ ಹಾಂ
ಆ ಬಾಲದಲ್ಲಿ ಗಂಟೆ ಇದೆ, ಅದೇನೇ ಅದಕ್ಕೆ ಏನು ಇದು Vyasaraj ಪ್ರತಿಷ್ಠಾಪನೆ.
ದೇವಸ್ಥಾನ. Vyasaraj ರ ಕೆತ್ತನೆ ಮಾಡಿದಕ್ಕೆ ಬಿರ್ದು
ಕೊನೆ ಕಾಣುತ್ತೆ ನೋಡಿ ಅದೇ.
ಹಾಂ ಹಾಂ
ಅಲ್ಲೈತೆ ನೋಡಿ, ಅಲ್ಲೈತೆ ನೋಡಿ ಗಂಟೆ, ಆ ಕೊನೆಗೈತೆ ನೋಡಿ.
ಹಾಂ ಹಾಂ.